ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ವರದಿಗಾರರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಇವತ್ತು ಈ ದಿವಸ ನಾವು ಒಂದು ಸುದ್ದಿಗೋಷ್ಠಿ ಒಂದು ಕರೆದಿರುವ ವಿಷಯವಾಗಿ ಆ, ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಡಿಸೆಂಬರ್ ಮೂವತ್ತಕ್ಕಿದೆ. ಅದರ ಪ್ರಯುಕ್ತ ನಾವು ವಿವರಣೆ ಕೊಡೋಕ್ಕೆ ಈ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಹಾಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಮತ್ತು ವಿ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ seventeen nine two thousand twenty four injunction order ತಂದಿರ್ತಾರೆ, doctor Vishnuvardhan ಸಮಾಧಿ ಪ್ರವೇಶ ಮಾಡಬಾರದು ಅಂತ. ಅದರ ಬಗ್ಗೆ ನಮ್ಮ ಹೈಕೋರ್ಟ್ ವಕೀಲರು ಅರುಣ್ ಸರ್ ಮಾತಾಡ್ತಾರೆ. ಮತ್ತೆ ಇದರ ಬಗ್ಗೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಿಟಿ ಸಿವಿಲ್ ಕೋರ್ಟ್ ನಮಗೆ ಒಂದು ತೀರ್ಪು ಕೊಡುತ್ತೆ. ಅದರ ಏನು ಅದ್ರ ಬಗ್ಗೆ ಅದನ್ನು ನಮ್ಮ ಆ, ಹೈಕೋರ್ಟ್ ವಕೀಲರು ಮಾತಾಡ್ತಾರೆ. ಆ, ಇಷ್ಟು ನಾವು ಈ ಸುದ್ದಿಗೋಷ್ಠಿಯ ನಾನು ನಿಮ್ಮ ವಿವರಣೆ ತಿಳಿಸ್ತಾ ಇದ್ದೀನಿ. ಆ, ಮೊದಲಿಗೆ ನಮ್ಮ ಪದಾಧಿಕಾರಿಗಳನ್ನ ಪರಿಚಯ ಮಾಡ್ಕೊಳ್ತೀನಿ. ಆ, ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಅವರು ಬಂದಿದ್ದಾರೆ. ಅವರು ನಮ್ಮ ಕಡೆ ಧನ್ಯವಾದ ತಿಳಿಸ್ತೀವಿ. ಹಾಗೆ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ ನಾರಾಯಣ್ ಸರ್ ಬಂದಿದ್ದಾರೆ. ಮತ್ತೆ ನಮ್ಮ ಟ್ರಸ್ಟ್ನ ಸಹ ಖಜಾಂಚಿ ಚಂದ್ರಾಸ್ ಬಂದಿದ್ದಾರೆ. ನಮ್ಮ ವಿಷ್ಣು ಸೇನಾ ಸಂಘಟನೆಯ ಆ, ಕಾನೂನು ಸಲಹೆಗಾರರು ನಮ್ಮ ಮೋಹನ್ ಶ್ರೀನಿವಾಸನ್ ಬಂದಿದ್ದಾರೆ. ಹಾಗೆ ನಮಗೆ ಕಾನೂನು ಟ್ರಸ್ಟ್ನ ಕಾನೂನು ಸಲಹೆಗಾರರಾಗಿ ಮತ್ತೆ ಏನು ನಮ್ಮ ಕೇಸ್ಗಳು ಇರ್ಬೋದು, ಹೈಕೋರ್ಟು ಮತ್ತು ಏನು ಈ ಸಿಟಿ ಸಿವಿಲ್ ಕೋರ್ಟ್ ಇರ್ಬೋದು, ಆ, ಆ, ನಮ್ಮ ಟ್ರಸ್ಟ್ನ ಎಲ್ಲ ಒಂದು ಕಾನೂನು ಓ- ಓ- ಹೋರಾಟಕ್ಕೆ ಮತ್ತು ಬೆಂಬಲ ನಿಂತಿರುವ ನಮ್ಮ ಕಾನೂನು ಟ್ರಸ್ಟ್ ಸಲಹೆಗಾರರಾದ ಕೆ ಎಸ್ ಅರುಣ್ ಅವರು, ಹೈಕೋರ್ಟ್ ವಕೀಲರು, ಅವರು ಬಂದಿದ್ದಾರೆ. ಮತ್ತು ನಾನು ವಿಷ್ಣು ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರು ಮತ್ತು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ರಾಜುಗೌಡ. ಆ, ಧನ್ಯವಾದಗಳು. ಮೊದಲಿಗೆ ನಮ್ಮ ಏನು ಕಾರ್ಯಕ್ರಮದ ಬಗ್ಗೆ ನಾನು ಮಾತಾಡ್ಬರ್ತೀನಿ. ಆಮೇಲೆ ಏನು ಈ ಕೋರ್ಟ್ ಬಗ್ಗೆ ಮಾತಾಡ್ತಾರೆ. ಏನು ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಎಂದಿನಂತೆ ಕಳೆದ ಹದಿನೈದು ವರ್ಷಗಳಿಂದ ಅಂತ್ಯ ಸಂಸ್ಕಾರವಾದ ಜಾಗ ಏನಿದೆ, ಡಾಕ್ಟರ್ ವಿಷ್ಣುವರ್ಧನ್ ರವರ ಹತ್ತು ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ನಾವು ಕಳೆದ ಮೂರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳು ಅನುಮತಿ ಪತ್ರದೊಂದಿಗೆ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ, ಮತ್ತೆ ಬಿ ಬಿ ಎಂ ಪಿ ಅನುಮತಿ ಪತ್ರ ತಗೊಂಡು ನಾವು ಕಾರ್ಯಕ್ರಮ ಎಂದಿನಂತೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ, ಯಾವುದೇ ಇದ್ರ ಬಗ್ಗೆ ಅಭಿಮಾನಿಗಳು ನಾ ರಾಜ್ಯದೆಲ್ಲೆಡೆ ನಾಡಿನಾದ್ಯಂತ ಎಲ್ಲ ಅಭಿಮಾನಿಗಳು ಬಂದು ಒಂದು ಆ ದರ್ಶನ ಭಾಗ್ಯ ಪಡೆಯುವುದು ನಮಗೆ ಕೋರ್ಟು ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಏನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಇದೆ ಮೂವತ್ತಕ್ಕೆ. ನಾವು ಆ ಕಾರ್ಯಕ್ರಮದಲ್ಲಿ ಅನ್ನದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ, ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೀವಿ.
ಏನು ಅಭಿಮಾನ್ ಸ್ಟುಡಿಯೋದಲ್ಲಿರೋ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹತ್ತು ಗುಂಟೆ ಜಾಗದಲ್ಲಿ ಮಾತ್ರ ನಾವು ಪೂಜಾ ಮಂದಿರಕ್ಕೆ ಹೂವಿನ ಅಲಂಕಾರ ಮಾಡ್ತೀವಿ. ಸ್ಟುಡಿಯೋ ಬಿಟ್ಟು ಕಾಂಪೌಂಡ್ ಮುಂದೆ ನಾವು ಅನ್ನದಾನ ರಕ್ತದಾನ ಶಿಬಿರಕ್ಕೆ ನಾವು ಬಿ ಬಿ ಎಂ ಪಿಯಿಂದ ಇರ್ಬೋದು, ಜಿಲ್ಲಾಧಿಕಾರಿ ನಾವು ಅನುಮತಿ ತಗೊಂಡಿದ್ದೀವಿ. ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ನಾಡಿನಾದ್ಯಂತ ವಿಷ್ಣು ಅಭಿಮಾನಿಗಳು ದರ್ಶನ ಮಾಡ್ಕೊಂಡು ಹೋಗ್ಬೋದು. ನಮಗೆ ಕೋರ್ಟು ಅನುಮತಿ ಕೊಟ್ಟಿದೆ, ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯಾವುದೇ ಅಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಮತ್ತೆ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಅಭಿಮಾನಿಗಳು ಹೇಳಿಕೆ ಕೊಡಬಾರ್ದು. ನಮಗೆ ಜಿಲ್ಲಾಧಿಕಾರಿಗಳು ಕೆಲವು ಷರತ್ತುಗಳೊಂದಿಗೆ, ಕೋರ್ಟು ಷರತ್ತುಗಳೊಂದಿಗೆ ಅನುಮತಿ ಕೊಟ್ಟಿರೋದ್ರಿಂದ, ಮತ್ತೆ ಇವತ್ತು ಏನು ನಮ್ಮ ಬಗ್ಗೆ ಅವ್ರ ವಿರುದ್ಧ ಮಾತಾಡಬಾರ್ದು ಅಂತ ಅದಕ್ಕೂ ನಮಗೊಂದು ಒಂದು ಸ್ಟೇ ಆರ್ಡರ್ ತಂದಿದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಹಾಗಾಗಿ ಅಭಿಮಾನಿಗಳು ಇದನ್ನ ಗೊತ್ತು ಮಾಡ್ಕೊಬೇಕು. ನೀವು ಅವತ್ತು ಬಂದಿದ್ದ ದಿವಸ ಡಿಸೆಂಬರ್ ಹತ್ತು ಮೂವತ್ತಕ್ಕೆ ಏನು ಬರ್ತೀರಿ ಪುಣ್ಯಸ್ಮರಣೆಗೆ, ದರ್ಶನ ಮಾಡ್ಕೊಂಡು ಹೋಗಿ. ಬೇಕಾದ್ರೆ ನೀವು ಜಿಲ್ಲಾಧಿಕಾರಿಗಳಿಗೆ ಬೇಕಾದ್ರೆ ಒಂದು ಖುಷಿಯಿಂದ ನೀವು ಜೈಕಾರ ಹಾಕ್ಬೋದು, ಇಲ್ಲ ಕೋರ್ಟ್ಗೂ ಹಾಕ್ಬೋದು. ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಏನು ಒಂದು ಪದನೂ ಮಾತಾಡಿದ್ರೆ ಅದಕ್ಕೆ ಯಾರು ಮಾತಾಡಿರ್ತಾರೆ, ಬೇರೆ ಸಂಘಟನೆಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ನೀವೇ ಜವಾಬ್ದಾರರಾಗ್ತೀರಾ. ನಮ್ಮ ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಇರ್ಬೋದು, ನಮ್ಮ ವಿ ಎಸ್ ಅಭಿಮಾನ್ ಪುಣ್ಯ ಟ್ರಸ್ಟ್ ನಾವು ಈಗಾಗಲೇ ಎಲ್ಲ ಪದಾಧಿಕಾರಿಗಳ ಸದಸ್ಯರಿಗೆ ನಾವು ತಿಳಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು ಅಂತ ನಾವು ಇವಾಗ ತಿಳಿಸಿದ್ದೀವಿ. ಅಭಿಮಾನಿಗಳು ಇದನ್ನ ಮನದಲ್ಲಿ ಇಟ್ಕೊಬೇಕು ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಕೋರ್ಟು, ಸಿಟಿ ಸಿವಿಲ್ ಕೋರ್ಟ್ ನಮಗೆ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಕರಣವನ್ನ ವಿಚಾರಣೆಯನ್ನು ಮುಂದೂಡಿದೆ. ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಕೆಲವು ಅಭಿಮಾನಿಗಳು ಅವರೇ ನಮಗೆ ಏನಿವತ್ತು ಊಟದ ವ್ಯವಸ್ಥೆ ಇರ್ಬೋದು ನಾವು ಮಾಡ್ತೀವಿ ಅಂತ ಒಂದು ಕೆಲವರು ಸಾಮ್ರಾಟ್ ಕೃಷ್ಣ ಇರ್ಬೋದು, ನಾವು ಒಂದು ಊಟದ ವ್ಯವಸ್ಥೆ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ಪ್ರದೀಪ್ ಟೀಕೆ ಇರ್ಬೋದು, ಅವರು ನಾವು ಒಂದು ಬ್ಯಾನರ್ ಮಾಡಿಸ್ಕೊಡ್ತೀವಿ ಮಂದಿರಕ್ಕೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೂ ಹಲವು ಅಭಿಮಾನಿಗಳು ನೀವು ಸಹಕಾರ ಕೊಡುವಂಗಿದ್ರೆ ಕೊಡ್ಬೋದು. ಅದರ ಊಟದ ವ್ಯವಸ್ಥೆ ನಾವು ಅಲ್ಲಿ ಪೆಂಡಾಲ್ ಹಾಕ್ತೀವಿ, ಸಾಮಿಯಾನ ಹಾಕ್ತೀವಿ, ನೀವು ಅಲ್ಲಿ ಬಂದು ಅನುದಾನ ಮಾಡ್ ಮಾಡ್ಬೋದು. ನಾವು ಯಾರಿಗೂ ರಿಸ್ಟ್ರಿಕ್ಷನ್ ಮಾಡಕ್ ಹೋಗೋದಿಲ್ಲ. ಆದರೆ ಕೋರ್ಟು ಜಿಲ್ಲಾಧಿಕಾರಿಗಳು ನಮ್ಮ ಟ್ರಸ್ಟಿಗೆ ಮಾತ್ರ ಕಂಡೀಷನ್ ಇಟ್ಟು ನಾವು ಕಾರ್ಯಕ್ರಮ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನೀವು ಅನ್ನದಾನ ಮಾಡೋರು ನಮ್ಮ ನಾವೇನು ಸಾಮಿಯಾನ ಹಾಕ್ತೀವಿ ಬಂದು ಮಾಡ್ಬೋದು, ನೀವು ಮಾಡ್ಕೊ ಬಂದು ಮಾಡ್ಬೋದು. ಅಲ್ಲಿ ನಾವು ಯಾವುದೇ ಷರತ್ತುಗಳಿರೋದ್ರಿಂದ ನಾವು ಅಲ್ಲಿ ಅಡುಗೆ ಪಡಿಗೆ ಮತ್ತೆ ಯಾವುದೇ ಅಲ್ಲಿ ನಾವು ಗ್ಯಾಸ್ ಇರ್ಬೋದು, ನಾವು ಯಾವುದು ಹಚ್ಚೋದಿಲ್ಲ. ನಾವು ಹೊರಗಡೆಯಿಂದ ಎಲ್ಲ ವ್ಯವಸ್ಥೆನ ಮಾಡ್ಕೊಂಡ್ಬಂದು ನಾವು ಅಲ್ಲಿ ಅನ್ನದಾನ ಮಾಡ್ತೀವಿ. ಇದು ಈಗಿರುವ ನಮ್ಮ ಕಂಡೀಷನ್ಗೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಭಿಮಾನಿಗಳೇ. ದಯವಿಟ್ಟು ಇದ್ರ ಬಗ್ಗೆ ಎಲ್ಲರೂ ಸಹಕರಿಸಬೇಕು ನಾಡಿನ ವಿಷ್ಣು ಅಭಿಮಾನಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.